ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತೆಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಒಂದು ವೈಭವ ಲಕ್ಷ್ಮಿಯ ಪೂಜೆಯನ್ನು ಯಾವ ರೀತಿ ಸುಲಭವಾಗಿ ಮಾಡಬಹುದು, ಹಾಗೆ ಇದನ್ನು ಮಾಡಿದರೆ ಏನೆಲ್ಲ ಫಲಾನುಫಲಗಳು ಸಿಗುತ್ತೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನಾನು ಪೂಜೆಗೋಸ್ಕರ ಆಷಾಢ ಶುಕ್ರವಾರದಲ್ಲಿ ನಾನು ಶುರು ಮಾಡ್ತೀನಿ. ಯಾವಾಗಲೂ ಸಹ ಆಷಾಢ ಶುಕ್ರವಾರದಲ್ಲಿ ಎರಡು ವಾರ, ಶ್ರಾವಣದಲ್ಲಿ ಮೂರು ವಾರ ಅಂತಂದು ಹೇಳ್ಬಿಟ್ಟು ಐದು ವಾರದ ಪೂಜೆಯನ್ನು, ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡ್ತೀನಿ ನಾನು. ಇದು ಹನ್ನೆರಡನೇ ವರ್ಷ ನಾನು ಮಾಡ್ತಾ ಇರೋದು ಪೂಜೆಯನ್ನು. ಪ್ರತಿ ವರ್ಷವೂ ಅಷ್ಟೇ ತುಂಬಾ ಒಳ್ಳೆಯದಾಗಿದೆ ಅಂತ ಹೇಳ್ಬೋದು. ನಾವು ಏನು ಅಂದ್ಕೊಂಡಿರ್ತೀವೋ ಅದೆಲ್ಲದೂ ಸಹ ನೆರವೇರುತ್ತೆ ಈ ಒಂದು ಪೂಜೆಯನ್ನು ಮಾಡುವ ಮಾಡಿದರೆ. ನಾನೊಂದು ಕಳಸ ಪ್ರತಿಷ್ಠಾಪನೆಗೆ ನೋಡಿ, ನಾನು ಫಸ್ಟು ಅರಿಶಿಣ ಕುಂಕುಮ ವಿಭೂತಿಯನ್ನು ಹಾಕಿ ಅಕ್ಷತೆಯ ಕಾಳನ್ನು ತೊಗೊಂಡ್ಬಿಟ್ಟು ನಾವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಅಂದರೆ ನಮ್ಮ ಒಂದು ಮನದ ಇಚ್ಛೆ, ನಮಗೆ ಯಾವ ಕೆಲಸ ಕಾರ್ಯಗಳು ನೆರವೇರಬೇಕು ಅನ್ನೋದಿರುತ್ತೋ ಅದನ್ನೆಲ್ಲನೂ ಸಹ ನಾವು ಹೇಳ್ಕೊಂಡು ಆ ಒಂದು ಒಂದು ಬಿಂದಿಗೆ ಒಳಗಡೆ ನಾವು ಅಕ್ಷತೆಯನ್ನು ಹಾಕಬೇಕು. ಕಳ ಒಂದು ಕಳಶದಲ್ಲಿ ಐದು ರೂಪಾಯಿ ಕಾಯಿಯನ್ನು ಸಹ ಹಾಕಿದೆ ನಾನು. ನೋಡಿ, ಈಗ ಜಾವದ ಪೌಡರನ್ನು ಹಾಕ್ತಾ ಇದ್ದೀನಿ. ಇದೆಲ್ಲದೂ ಅಷ್ಟೇ ಲಕ್ಷ್ಮಿಗೆ ಒಂದು ಪ್ರಿಯ ಆಗಿರುವಂತಹ ವಸ್ತುಗಳು. ಇವುಗಳನ್ನು ನಾವು ಒಂದು ಕಳಸದಲ್ಲಿ ಹಾಕಿಬಿಟ್ಟು ಒಂದು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿದರೆ ಅತ್ಯಂತ ಶುಭ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾನೀಗ ಜಾವದ್ ಪೌಡರನ್ನು ಸಹ ಸೇರಿಸಿದ್ದೀನಿ. ಈಗ ನಾನು ಹೊಸದಾಗಿ ತಂದಿರುವಂತಹ ಎರಡು ಬೆಳ್ಳಿಯ ಲಕ್ಷ್ಮಿ ಕಾಯನನ್ನು ಅದ್ರ ಒಳಗಡೆ ಚೆನ್ನಾಗಿ ಎಲ್ಲ ತೊಳೆದು ಎಲ್ಲ ಆದಮೇಲೆ ಕಳಸದ ಒಳಗಡೆ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ನೀವಿದ್ದರೆ ಹಾಕಿ, ಇಲ್ಲ ಅಂದರೆ ಬೇಡ. ಫೈ ಒಂದು ಫೈವ್ ರುಪೀಸ್ ಗೋಲ್ಡ್ ಕಲರ್ ಕಾಯನನ್ನು ಹಾಕಿದರೆ ಸಾಕು. ನಂತರದಲ್ಲಿ ಬಂದುಬಿಟ್ಟು ನಾವೇನಾದ್ರೂ ಸಂಕಲ್ಪ ಮಾಡಿಕೊಳ್ಳುವಂತಹ ವಿಚಾರಗಳನ್ನು ಹೂವನ್ನು ಇಟ್ಕೊಂಡ್ಬಿಟ್ಟು ನಮ್ಮ ಮನದ ಇಚ್ಛೆಯನ್ನು ಕೇಳಿಕೊಂಡು, ನೆರವೇರಲಿ ತಾಯಿ, ನಿನ್ನ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀನಿ, ಈ ಒಂದು ಪೂಜೆಯಲ್ಲಿ ಏನಾದರೂ ಲೋಪದೋಷಗಳಾದರೆ ಕ್ಷಮಿಸ್ಬಿಡು, ನಮ್ಮ ಇಷ್ಟಗಳನ್ನ ನೆರವೇರಿಸು ಅಂತಂದು ತಾಯಿಯಲ್ಲಿ ಕೇಳಿಕೊಂಡು ಕಳಶದ ಒಳಗಡೆ ಹೂವನ್ನು ಹಾಕಬೇಕು. ಆಮೇಲೆ ನಂತರ ಬಂದ್ಬಿಟ್ಟು ಕಂಕಣವನ್ನು ಕಟ್ಟಬೇಕು. ಇದು ಸುಲಭವಾದ ವ್ರತ, ಪ್ರತಿಯೊಬ್ಬರೂ ಸಹ ಮಾಡ್ಬೋದು. ಇದನ್ನು ನಾನು ಸಂಜೆ ಟೈಮ್ ಅಂದರೆ ಗೋಧೂಳಿ ಸಮಯದಲ್ಲಿ ಮಾಡ್ತೀನಿ ನಾನು. ಈ ಒಂದು ಪೂಜೆಯನ್ನು ಮಾಡಿ ಐದು ಜನ ಮುತ್ತೈದೆಯರನ್ನು ಕರ್ಕೊಂಡು ಬಂದು ಕರೆದು ಬಂದು ಅವರಿಗೆ ಅರಿಶಿಣ ಕುಂಕುಮ, ಆಮೇಲೆ ನಾವೇನು ಕಂಕಣವನ್ನು ಕಟ್ಟಿ ಹೂವನ್ನು ಕೊಟ್ಟು ಅವರಿಗೆ ಒಂದು ಏನು ಉಡಿ ಅಂತಂದು ಏನು ಹೇಳ್ತೀವಿ ನಾವು, ಅದನ್ನು ಉಡಿಯನ್ನು ಕೊಡ್ತೀನಿ ನಾನು. ಯಾವಾಗಲೂ ಅಷ್ಟೇ ಅದೇ ರೀತಿಯೇ ಮಾಡ್ತಾ ಬಂದಿದ್ದೀನಿ ನಾನು. ತುಂಬಾ ಒಳ್ಳೆಯದಾಗಿದೆ ಈ ಒಂದು ಪೂಜೆಯನ್ನು ಮಾಡಿದ ಮೇಲೆ ನಮಗೆ ತುಂಬಾ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಸರಳ ಸುಲಭ ವಿಧಾನ ಪೂಜೆ ಮಾಡೋದು, ಪ್ರತಿಯೊಬ್ಬರು ಮಾಡ್ಬೋದು. ಅಂದರೆ ಗಂಡು ಮಕ್ಕಳು ಸಹ ಮಾಡ್ಬೋದು, ಚಿಕ್ಕ ಮನೆಯಲ್ಲಿದ್ದರೆ ಮಕ್ಕಳು ಸಹ ಮಾಡ್ಬೋದು. ನಾವೇನಾದರೂ ಪೂಜೆ ಮಾಡುವಾಗ ಏನಾದರೂ ಪೀರಿಯಡ್ಸ್ ಬಂದರೆ ನಮ್ಮ ಮನೆಯಲ್ಲಿರುವಂತಹ ಗಂಡು ಮಕ್ಕಳಾಗಿರ್ಬೋದು ಅಥವಾ ಮಕ್ಕಳಾದ್ರೆ ಅವರು ಸಹ ಮಾಡ್ಬೋದು. ಅವ್ರು ಮಾಡಲ್ಲ ಅಂದರೆ ಆ ವಾರ ಸ್ಕಿಪ್ಪನ್ನು ಮಾಡಿ ನೆಕ್ಸ್ಟ್ ಮುಂದಿನ ವಾರದಿಂದ ಶುರು ಮಾಡಿ, ಒಂದು ವಾರ ಬಿಟ್ಬಿಟ್ಟು ಶುರು ಮಾಡಿ ಅಷ್ಟೇ. ಈ ಒಂದು ವ್ರತವನ್ನು ಕೆಲವರು ಐದು ವಾರ ಮಾಡ್ತಾರೆ, ಕೆಲವರು ಎಂಟು ವಾರ ಮಾಡ್ತಾರೆ. ಕೆಲವರು ಎಂಟು ವಾರ ಮಾಡಿಬಿಟ್ಟು ಒಂದೇ ವರ್ಷಕ್ಕೆ ಪೂಜೆಯನ್ನು ಒಂದು ಮುಕ್ತಾಯ ಮಾಡ್ತಾರೆ. ಇನ್ನು ಕೆಲವರು ಪ್ರತಿ ವರ್ಷ ಐದು ವರ್ಷ ಮಾಡ್ತಾರೆ, ಒಂಬತ್ತು ವರ್ಷ ಮಾಡ್ತಾರೆ, ಹೀಗೆ ಮಾಡ್ತಾರೆ. ಇನ್ನು ಜೀವನ ಪರ್ಯಂತ ನಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ, ನಮ್ಮ ಇಷ್ಟಕ್ಕೆ ತಕ್ಕ ಹಾಗೆ ನಾವು ಒಂದು ಈ ಒಂದು ಪೂಜೆಯನ್ನು ಮಾಡ್ಬೋದು. ನಾನೀಗ ಹನ್ನೆರಡು ವರ್ಷ ಆಯಿತು ನಾನು ಮಾಡ್ತಾ ಇದ್ದೀನಿ, ಪ್ರತಿ ವರ್ಷವೂ ಸಹ ಮಾಡ್ಕೊಂಡು ಬರ್ತಾ ಇದ್ದೀನಿ ಈ ಒಂದು ಪೂಜೆಯನ್ನು. ನೋಡಿ, ಒಂದು ಬ್ಲೌಸ್ ಪೀಸನ್ನು ನಾನು ತೊಗೊಂಡು ಬಂದಿದ್ದೆ ಹಸಿರು ಕಲರ್ದು. ಅದನ್ನು ನಾನು ಬ್ಲೌಸ್ ಪೀಸನ್ನು ಈ ರೀತಿಯಾಗಿ ನಾ ಒಂದು ಕಳಶಕ್ಕೆ ನಾನು ರೆಡಿ ಮಾಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ನಾವು ಚೆನ್ನಾಗಿ ಕಾಣೋ ರೀತಿಯಲ್ಲಿ ದೇವಿಯನ್ನು ಅಲಂಕಾರವನ್ನು ಮಾಡಿ, ವೈಭವ ಅಂದ್ರೇ ಅದಲ್ವಾ, ವೈಭವ ಅಂದರೆ ನಮ್ಮ ಮನೆಯಲ್ಲಿರುವಂತಹ ಒಂದು, ನಮ್ಮಲ್ಲಿ ಏನಾದರೂ ಬಂಗಾರದ ಒಡವೆಗಳಿದ್ದರೆ ಅದನ್ನು ಸಹ ಹಾಕ್ಬೋದು, ಇಲ್ಲ ಅಂದರೆ ಪರವಾಗಿಲ್ಲ. ನಮ್ಮಲ್ಲಿರುವಂತಹ ಒಡವೆಗಳನ್ನು, ನಮ್ಮ ಒಡವೆಗಳನ್ನು ಹಾಕಿ ತಾಯಿಗೆ ಅಲಂಕಾರವನ್ನು ಮಾಡಿ ಪೂಜೆ ಮಾಡಿ ನಾವು ನಮ್ಮ ಒಂದು ಇಷ್ಟಗಳನ್ನು, ಕೋರಿಕೆಗಳನ್ನು ತಾಯಿಯಲ್ಲಿ ಹೇಳಿ ಅದನ್ನು ನಾವು ನೆರವೇರಿಸ್ಕೊಳ್ಳುವಂತಹದ್ದೇ ಒಂದು ವೈಭವ ಲಕ್ಷ್ಮಿಯ ಪೂಜೆ ಅಂತಂದು ಹೇಳ್ತಾರೆ ಸ್ನೇಹಿತರೆ. ಈ ಒಂದು ಪೂಜೆಯನ್ನು ಮಾಡಿದರೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಮಾಡ್ಬೋದು ಪೂಜೆನ. ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಏನೂ ಇಲ್ಲ. ನೋಡಿ, ಕೊನೆಯದಾಗಿ ಈ ರೀತಿಯಾಗಿ ಒಂದು ಅಲಂಕಾರ ಎಲ್ಲನೂ ಸಹ ಆಗಿತ್ತು. ಒಂದು ತುಂಬಾ ಸರಳವಾಗಿ ತುಂಬ ಚೆನ್ನಾಗಿ ಪೂಜೆ ಆಯಿತು ಅಂತ ಹೇಳ್ಬೋದು. ವೈಭವ ಲಕ್ಷ್ಮಿಯ ಬುಕ್ಕು ಸಿಗುತ್ತೆ. ಆ ಬುಕ್ಕ ಇದ್ದರೆ ಮಾತ್ರನೇ ನಾವು ಬುಕ್ಕನ್ನು, ಅಂದರೆ ಬೇರೆ ಯಾರಾದರೂ ನಮಗೆ ಕೊಟ್ಟಿದ್ದರೆ ನಾವು ಪೂಜೆಯನ್ನು ಮಾಡಬೇಕು. ಹೊಸ್ದಾಗಿ ನಾವು ಪೂಜೆ ಮಾಡ್ತೀವಿ ಅಂದರೆ ಬುಕ್ಕನ್ನು ತೊಗೊಂಡು ಪೂಜೆ ಮಾಡಿರೋರ ಹತ್ರ ಬುಕ್ಕನ್ನು ಇಸ್ಕೊಂಡ್ಬಿಟ್ಟು ನೀವು ಪೂಜೆಯನ್ನು ಮಾಡಿ ಹೊಸ್ದಾಗಿ ಮಾಡುವಂತಹವರು. ಹಾಗೆ ಎಲ್ಲ ಅಂಗಡಿಯಿಂದ ತೊಗೊಂಡು ಬಂದು ಮಾಡೋದಕ್ಕೆ ಹೋಗಬೇಡಿ. ಪ್ರಸಾದಕ್ಕೂ ಅಷ್ಟೇ ನಾನು ಪುಳಿಯೋಗರೆ ಕೇಸರಿ ಭಾತನ್ನು ಮಾಡಿದ್ದೆ. ಉಡಿ ತುಂಬೋದಕ್ಕೂ ಅಷ್ಟೇ ಐದು ಜನ ಮುತ್ತೈದೆಯರಿಗೆ ಹೊಸ ಬಟ್ಲನ್ನು ತೊಗೊಂಡು ಬಂದು ನೋಡಿ, ಕಂಕಣ, ಹೂವು, ಆಮೇಲೆ ಅಕ್ಷತೆ ಈ ರೀತಿಯಾಗಿ ಮಡಿಲಕ್ಕಿ, ಆಮೇಲೆ ಹಣ್ಣು, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ, ಒಂದು ರೂಪಾಯಿ ನಾಣ್ಯವನ್ನು ಇಟ್ಟು ಉಡಿ ತುಂಬೋದಕ್ಕೂ ಈ ರೀತಿ ಮಾಡಿದ್ದೆ. ಆಗಲೇ ನಾಲ್ಕು ಜನ ಬಂದು ತೊಗೊಂಡೋದ್ರು, ಇನ್ನೊಬ್ಬರು ಇದ್ದಾರೆ ಬರೋರು. ಹಾಗಾಗಿಬಿಟ್ಟು ಅದೊಂದನ್ನು ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಸರಳವಾಗಿ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂತಹ ಪೂಜೆ. ತಾಯಿ ನಮ್ಮ ಕಷ್ಟಗಳನ್ನು, ನಮ್ಮ ಕೋರಿಕೆಯನ್ನು ಖಂಡಿತವಾಗಿಯೂ ನೆರವೇರಿಸ್ತಾಳೆ. ನೀವು ಸಹ ಮಾಡಿ ಒಂದು ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ನಾವು ಆರ್ಥಿಕ ಪರಿಸ್ಥಿತಿ ನಿವಾರಣೆಗಾಗಿ ಈ ಒಂದು ಪೂಜೆಯನ್ನು ಮಾಡಿದರೆ ನಮ್ಮ ಸಕಲ ಕಷ್ಟಗಳು ಸಹ ಪರಿಹಾರ ಆಗ್ತವೆ ಸ್ನೇಹಿತರೆ. ತುಂಬ ಸರಳ ಸುಲಭವಾದಂತಹ ಪೂಜೆ ನೀವು ಸಹ ಮಾಡಿ, ಎಲ್ಲರೂ ಸಹ ಮಾಡ್ಬಹುದಂದ ಆದಂತಹ ಒಂದು ಸರಳವಾದಂತಹ ಪೂಜೆ. ಇದರಿಂದ ಮಹಾಲಕ್ಷ್ಮಿಯ ಆಶೀರ್ವಾದ ಸಿಕ್ಕು ನಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ನಮ್ಮ ಒಂದು ಕಷ್ಟಗಳು ಸಹ ಪರಿಹಾರ ಆಗ್ತಾ ಬರ್ತವೆ. ನಾವು ಏನೇ ಕೇಳ್ಕೊಂಡಿದ್ರು ಸಹ ಈ ಒಂದು ವ್ರತ ಆಚರಣೆ ಮಾಡಿದ ಹಾಗೆ ಖಂಡಿತವಾಗಿಯೂ ನೆರವೇರ್ತವೆ. ಅದು ನನಗೂ ಸಹ ಒಂದು ಆಗಿದೆ, ನೆರವೇರಿದೆ ಅಂತ ಹೇಳ್ತಾ ಸ್ನೇಹಿತರೆ. ಸೊ ಈ ಒಂದು ವೈಭವ ಲಕ್ಷ್ಮಿಯ ವಿಡಿಯೋವನ್ನು ನಾನು ಶೇರ್ ಮಾಡಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿಯಾಗಿರುವಂತಹ ಒಂದು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ಧನ್ಯವಾದಗಳು.